ಸೆಕೆಂಡ್, ಯಾನ್ ಸ್ಟ್ಯಾಂಡರ್ಡ್ ಕುಲ್ದು ಬರ್ಪೆ ಕ್ಯಾಮರಾ. ಫುಲ್ ಟ್ರೈನಿಂಗ್ ಆತಂಡು ವಿನೀಶ್ನ. ನಾಯಿಗುಲೆಗು ವನಸ್ ಪಾಡ್ರೆ ಉಂಟು.
ಅಕ್ಕ ಬರ್ನ ಗೇಟೆಡ್ welcome ಅಂಪ್ನ ಸೂಲೆಗರೆ. ಹರೇ ರಾಮ ಹರೇ ಕೃಷ್ಣ ಫ್ರೆಂಡ್ಸ್.
ಫ್ರೆಂಡ್ಸ್, ಎಂಚೊಲ್ಲರು ಮಾತಾ? ಇನಿ ವಿನಿಶಿಗ್ ಟ್ರೈನಿಂಗ್ ಕೊರಂತುಲ್ಲೆ ಸ್ಕೂಟಿದ.
ನಿಂಕೆಗೆ ಸ್ಕೂಟಿ ಬರ್ಪುಜಿ, ಎಂಕ್ ಬರ್ಪುಂಡ? ನಿಂಕೆ ಬರ್.
ಎಂಕ್ ಗೊತ್ತಿಜ್ಜೆ, ಗೊತ್ತಿಜ್ಜಿಗೆ. ಎನ್ನ ಸ್ಕೂಟಿ, ಎಂಕ್ ಸ್ಕೂಟಿಲ್ಲ ಗೊತ್ತುಂಟು, ಸ್ಕೂಟಿದ ಲೈಸೆನ್ಸ್ ಎಲ್ಲ ಆತುಂಡು.
ಓಲ?
ನಿನ್ನ ಲೆಕ್ಕ ಅತ್ತು.
ಓಲ ಆತುಂಡು.
ಸ್ಕೂಟಿದ ಉಲ್ಲ ಇಲ್ಲದುಲ ಉಂಡು. ಅವೇನು ನಿಕ್ಕ ಪೂರ ಈಗ ತೊಜ್ಪೌಡು.
ಅಂದಿ ಆತುಂಡು ಓಕೆ ಲೈಸೆನ್ಸ್.
ಅಂದು.
ಪಕ್ಕ.
ಅಂದು. ಹಾ, ಸೊ ಇನಿ ವಿನೀಶ್ ಸ್ಕೂಟಿ ಕಲ್ಪೊಡುಗೆ. ಸೊ ಐಗ್ ಸ್ಕೂಟಿ ಟ್ರೈನಿಂಗ್ ಯಾನ್ ಕೊರಂತುಲ್ಲೆ, the best trainer Vaishnavi.
ಬೆತ್ತ ನಿಂಕೆನ ಭಾಷೆ ಸ್ಟಾರ್ಟ್ ಆದ.
ಹಾ, ಎಂಚ?
ಅನ್ಲೇ.
ಈ ಸ್ಕೂಟಿ ಸ್ಟಾರ್ಟ್ ಮಲ್ಪರೆ ಗೊತ್ತುಂಡ ನಿಕ್ಕ?
ಅದು.
ಹಾ, ಇತ್ತೆ ಒಂದು ಸೆಕೆಂಡ್, ಯಾನ್ ಸ್ಟ್ಯಾಂಡರ್ಡ್ ಕುಲ್ದು ಬರ್ಪೆ ಕ್ಯಾಮರಾ.
ಇನ್ನೊಂದ್ಸಲ ಹೇಳು.
ಕ್ಯಾಮರನ ಸ್ಕ್ಯಾನ್ ಕ್ಯಾಮರಡ್ ಯಾನ ಕ್ಯಾಮರಾಗ ಸ್ಟ್ಯಾಂಡರ್ಡ್ ಕುಲ್ಲೊಂದು ಬರ್ಪೆ, ಅಲ್ಲ, ಕುಲ್ದು.
ಏನು ಹೇಳ್ಬೇಕು?
ಇದೊಂದು ಬದುಕಿ, ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಕಳಿಸಿ ಬರ್ತೇನೆ ಅಲ್ಲಿಗೆ.
ಕ್ಯಾಮರಾದ ಸ್ಟ್ಯಾಂಡ್, ಕ್ಯಾಮರಾ ದೀತ್ ಬರ್ತೆ.
ದೀತಲ್ಲ, ಕುಲ್ದು ಕುತ್ಕೊಳ್ಳಿ.
ಕುಲ್ಲೊತ್ತು ಬರ್ತೆ.
ಹಾ, ಸೊ ಯಾನ ಕ್ಯಾಮರಾಗ ಒಂದು ಸ್ಟ್ಯಾಂಡರ್ಡ್ ಕುಲ್ದು ಕುಲ್ಲೋದು ಬರ್ಪೆ, <laughs> ಕುತ್ಕೊಳ್ಳಿಸಿ ಬರ್ತೇನೆ. ಹಾ, ಏ ಇನಿ ಎಂಚಿನ ಗಾಳಿ ಮಾರ್ರೆ, ಒಂದು ಸ್ಟ್ಯಾಂಡ್ ಊರುಂಡ ಅಂತ.
ಚಾಲಿ ಚಾಲಿ.
ಇನಿ ಜೋರು ಬರ್ಸ ಉಂಟು, ಏತು ಮುಗೆಲಾತುಂಡು, ಗುಡುಗು ಗುಡುಗು ಗುಡುಗ್ತಾ ಉಂಟು. ಸೊ ಇನಿ ಬರ್ಸ ಉಂಟು. ಸೊ ಬಲೆ, ಇನಿ ವಿನೀಶ್ಗ್ ಸ್ಕೂಟಿ ಎಂಚ ಬುಡ್ಪುನ ಪಂದ್ ಪನಂತು ಕೊರ್ತ. ಬ್ರೇಕ್ ಒಂಜಿ ಕೈ ಬ್ರೇಕ್ ಪತ್ತೊನ್ನ. ಫಸ್ಟ್ ಕಾರ್ ಮಿತ್ತು ದಿಯಡ.
ಮುಲ್ಪ ಪನಿ ಪನಿ ಬರ್ಸಲ ಬರಂತುಂಡು ಮಾರೆ.
ನಿಂಗಲ್ ಜಾದಿ ಏನು ಆ ಡೇಂಜರ್ ಪೂರ್ಣ.
ಅಲ್ಲ, ಇಲ್ಲೇ ತಿರುಗಿತು ಮುಲ್ಪನೆ. ರೈಟ್ ಸೈಡ್ ಟರ್ನ್ ಮಾಡ್ತಾ ಚೂರು ಬ್ಯಾಕ್ ಬಲ್ಲ. ಹಾ ಹಾ, ಯಾವ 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 ಟರ್ನ್ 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 ಟರ್ನ್. ಫುಲ್ ಟ್ರೈನಿಂಗ್ ಆತುಂಡು ವಿನಿಶ್ನ.
ನಿಂಗ ಏನನ್ನ ಅಪ್ರಿಶಿಯೇಟ್ ಅನ್ಕೊಡ್, ಖಾಲಿ 50 ನಿಮಿಷ ಕಲ್ತದೆ.
ಅಂದ್ ಸ್ಕೂಟಿ ಬುಡ್ರಿ ದಾಲ ಇಜ್ಜಿ. ಬೊಕ ಈ ಕೋಡೆಲ್ಲ ಪ್ರಾಕ್ಟೀಸ್ ಅಂತೊಂದಿತ್ತ ಅತ್ತೆ ಅಣ್ಣ. ಹೆಂಗ್ ಗೊತ್ತುಂಡು, ಅಣ್ಣ ಪಂತಿತ್ತ. ಅಣ್ಣನೊಟ್ಟಿಗೆ ಚೂರ ಈ ಪ್ರಾಕ್ಟೀಸ್ ಮಲ್ತೊಂದಿತ್ತ ಇಜ್ಜಾನ?
ಮಲ್ತೊಂದಿತ್ತೆ.
ಹಾ, ಚೂರು ಅಣ್ಣಲ ಕಲ್ತೊಂದ್ ಕಲ್ಪುವಾರ್ದು ಕೊಡ್ತೇರು.
ಸ್ವಲ್ಪ ಅದು
ಕಲ್ಪೋದು ಕೊಡ್ತೇರು. ಅಂಚ ಈಗ ಇನಿ ಚೂರು ಬ್ಯಾಲೆನ್ಸ್ ತಿಕ್ಕುದುಂಡು. ಸೊ
ಸೈಕಲ್ ಬ್ಯಾಲೆನ್ಸ್ ಉಂಟು.
ಹಾ, ಬೊಕ ಆಯ್ಗ ಆಯೆ ಎಡ್ಡೆ ಸೈಕಲ್ನ ಬುಡ್ಪಾಯೆ ಬುಡ್ಪೆ. ಹಾ, ಆಯೆ ಸೈಕಲ್ಲ ಬುಡ್ಪೆ. ಅಂಚ ಸೈಕಲ್ ಬ್ಯಾಲೆನ್ಸ್ ಇತ್ತುಂಡ ಸ್ಕೂಟಿಲ ಆರಾಮ್ಸೆ ಕಲ್ಪೊಳಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಪ್ರಿಯಂಕ, ಪ್ರಿಯಂಕ.
ಆಯೆ ಆಯೆಗ್ ರಿಲೀಸ್ ಇತ್ತೆ. ಏ ಅಜಿ, ಅಜಿ, no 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 no. ಏನ ಹೋಗ ಆಯನ ಖುಷಿ ತೂಲೆ ಹೇಗ.
ಒಂದು ಬೊಂಡನ್ನು ನನ್ನ ಅಡನ್ ಕೊಟ್ಟಿದ್ದೀವಿ ಜೊಂಡ ಆಯ್ ಪೂರ ಪರ್ತ್ ಖಾಲಿ ಮಲ್ಪೆ.
ಕಳ್ಳ.
ಆಯ್ ಪೂರ ಪರ್ತ್ ಖಾಲಿ ಮಲ್ಪೆ ಮಾರೆ, ಎಂತ ಬೋಡತ್ತು ಬೊಂಡ.
ಕಳ್ಳ ಡಿಕ್ಕಿಡು ಈಚಂತುಲ್ಲೆ ಯಾನ್ ಬೊಕ್ಕ ವಿಡಿಯೋ ಐಗ.
ಏತು ಈ ಬೋಡು.
ತೊಯ್ಪುವೆ.
ತೊಯ್ಪೋಡಿ ಪೂರ ಪರ್ತ್ ಖಾಲಿ ಮಲ್ಪೆ.
ಇತ್ತೆ ಬರ್ಸ ಬರ್ಪುಂಡು. ಏ ದಾದ ಅವಸ್ಥೆ ಮಾರೆ. ಈ ಬರ್ಸಗಾಲ ಲೇಟ್ ಅದು ಮುಗಿತುಂಡು ಪಂಡ ಬರ್ಸಗಾಲ ಕಲಿಂಡು ಬೊಕ್ಕಲ ಬರ್ಸ ಬರೊಂದೇ ಇತ್ತುಂಡು. ಲೇಟ್ ಆಂಡು ಮುಗಿಂಡು ಬರ್ಸಗಾಲ. ಇತ್ತೆ ಚಳಿಗಾಲ ಆಂಡಲ ಬರ್ಸ ಉಂಡು. ಸೊ ಇತ್ತೆ ಇತ್ತೆ ಓ ಸೀಸನ್ ಪಂದ್ ಗೊತ್ತಾವಂತಿಜ್ಜಿ. ಬರ್ಸಗಾಲನ, ಚಳಿಗಾಲನ, ಬೇಸಿಗೆಲ್ಲ. ಬೇಸಿಗೆ ಪಂಡ ಆತ್ ಶೆಕೆಲ ಉಂಡು ಅಂದ್ ಅತ್ತೆ ಭಿನ್ನ ಅತ್ತ.
ಅಂದ್.
ಅಂದು ಕೋಡೆ ಜೋರು ಬರ್ಸ ಬತ್ತಿಂಡು.
ಅತ್ತೆ ನಿಂಗುಲ್ ದಿನಾಲದ ಲೆಕ್ಕ ಎದ್ದಿಯರ್ ಇತ್ತಿತ್ತೆ. ಬರ್ಸಗಾಲ ಚಳಿಗಾಲದ ಲೆಕ್ಕ ನಿಂಕುಲ ಚೇಂಜ್ ಆಗ್ತಾರೆ. ದಿನಾಲ ಗೊಬ್ಬು ಅಂತಿತ್ತಾರೆ, ಗೊಬ್ಬುನ ಬಯ್ಯ ಬಯ್ಯ.
ಗೊಬ್ಬು ಜನ.
ಆಹಾ.
ಯಾನ್ ಗೊಬ್ಬು ಆಯ್ತಾ?
ಏಪ.
ಅವು ಯಾನು ಬರ್ಪುನನೆ ಇತ್ತೆ ಇತ್ತೆ ಅಪರೂಪ ಆತುಂಡು.
ತಲೆ ತಲೆ ತಲೆ.
ಯಾನ್ ಇತ್ತೆ ಇತ್ತೆ ಬರ್ಪುನನೆ ಚೂರು ಕಮ್ಮಿ ಆತುಂಡು. ಅಂಚ ಬನ್ನಾಗ.
ಮುಂಚೆ ಏನು ದಿವಸ ಬರ್ತಿತ್ತು?
ಪಂಡ ದಿವಸಗತ್ತು ಯಾನ ಅಪ್ಪಗ ಅಪ್ಪಗ ಬರೋಂತಿತ್ತೆ. ಇತ್ತೆ ಚೂರು ಕಮ್ಮಿ ಆತುಂಡು. ಸೊ ಐಕ್ ಮಸ್ತ್ ಬೇಲೆ ಉಪ್ಪುಂಡತ್ತೆ. ಮುಲ್ಪ ಬರ್ತದೆ ವೀಡಿಯೋ ಮಲ್ಪೊಡು. ಬೊಕ್ಕ ಅಣ್ಣಲ ಇಜ್ಜಿ. ಅಣ್ಣ ಅಡಕ್ಕೆ ಬಲ್ಲಿಕ್ ಪೋವಂತ ಉಪ್ಪುವೆ. ಅಂಚ ಆಯನೊಟ್ಟಿಗೆ ಗೊಬ್ಬರ ಆತ ಟೈಮ್ ತಿಕ್ಕುಜ್ಜಿ. ಸೊ ಸೊ ಎಂಕ್ ಇತ್ತೆ ಅಲ್ಪ ಪೋದು, ರಕ್ಷಿತನ ಇಲ್ಲಿಗೆ ಪೋದು ಅಲ್ಪ ನಾಯಿಲೆಗ್ ಉಂಪು ಪಾಡ್ರೆ ಉಂಡು. ವನಸ್, ಹಾಂ, ವನಸ್ ಪಾಡ್ರೆ ಉಂಡು. ಅಲ್ಪ ಆಳು ಆರು ಇಜ್ಜೆರ್ ಪಂಡ ಆರು ಬ್ಯಾಂಗ್ಳೂರ್ ಪೋತೆರ್ ಶೂಟಿಂಗ್ ಪಂದ್. ಬ್ಯಾಂಗ್ಳೂರ್ ಅತ್ತ?
ಬಾಂಬೆಲಿ ಅಲ್ಲ ಇದು.
ಹಾಂ, ದಾದನ ಬಾಂಬೆನಾ ಬ್ಯಾಂಗ್ಳೂರ, ಅಲ್ಪ ಪೋದೆರ್. ಸೊ ಅಲ್ಪ ಪೋದು ನಾಯಿಗುಲೆಗ್ ವನಸ್ ಪಾಡ್ರೆ ಉಂಟು. ಸೊ ಹಾಂ, ಸೊ ಅಲ್ಪ ಪೋದು ನಾಯಿಗುಲೆಗ್ ವನಸ್ ಪಾಡ್ರೆ ಉಂಟು. ಇತ್ತೆ ಅಲ್ಪ ಚೂರು ಕೆಲಸ ಎಲ್ಲ ಅವಂತುಂಡು. ಇಲ್ಲ್ ರಿನೋವೇಟ್ ಮಲ್ತೊಂದುಲ್ಲೆರ್. ಸೊ ಆರು ಪೋದು ಬೊಕ್ಕ ವನಸ್ ಪಾಡ್ರೆ ಪೋಪ.
ಪೋಪೆ.
ಹ್ಞೂ, ಪೋಪೆ. ಇಲ್ಲ ಪಪ್ಪು ಜನ.
ಬರ್ಪೆ.
ಹಾಂ. ಸೊ ಬೊಕ್ಕ ತಿಕ್ಕಗ.
ಅಕ್ಕ ದೂರ ಬಲ್ಲೆ ಪಾಪ ಬಡ ಟಿಪ್ಪು.
ಯಾನ.
ರೆಡಿ ಮಲ್ತೊಂದು.
ಅಯ್ಯೋ, ನಿಂಕುಲ್ ನಿಜಾತ್ನ ಮನುಷ್ಯರಿಗೆ ಪಾಡ್ನ ಲೆಕ್ಕ ಬೆಂಜನ ಉಂಪು ಉಪ್ಪು ಪಾರ್ದರತೆ, ಐಕೊಂಚೂರು ಉಪ್ಪುಡಲ ಪಾಡ್ಲೆ.
ಉಪ್ಪು ಚೂರು ಪಾಡ್ದೆ, ಜಾಸ್ತಿ ಪಾಡ್ತಿಜ್ಜಿ. ಅವು ನಾಯಿಗಳಿಗೆ ಉಪ್ಪು ಪಾಡ್ರೆ ಬಲ್ಲಿ, ಚೂರು ಟೇಸ್ಟಿ.
ಅತ್ತೆರ್ಸಲೆ ಪಿದಿ ಆರ್ಯಗ್ ಪಾಪ ಬೇಜಾರ ಅಂತ ನಿಂಕುಲು ಅಯ್ಯನ್ ಬುತ್ತ ಅಕ್ಕೆಗ್ ಪಾಡಾರೆ ಪೋತಾರತ್ತೆ. ಪೋಯಿ, ಏತ್ ಲೇಟ್ ಅಂಪರ್.
ಬರ್ಸನೆ ಇಜ್ಜಿ ಫ್ರೆಂಡ್, ಒಕ್ಕಡೆ ಗುಡುಗು ಪೂರ ಇತ್ತುಂಡು.
ನಿಂಕೆಗ್ ಜಾದಿ.
ಗುಡುಗು ಪೂರ ಇತ್ತುಂಡು, ಇತ್ತೆ ಬರ್ಸನೆ ಇಜ್ಜಿ.
ಸುಲೆಗರೆ ಏತೆಡ್ಡೆ ಉಂಡು ಆಕಾಶ. ನಾಯಿ ನನ್ನ ಬೊಗಲನ್ನತ್ತೆ ಒಂದು ಸೂಟ್.
ಪೂರ ಏನ ಗುರ್ತ ಉಂಡು.
ಬೆತೆಯನ್ನ ಗುರ್ತಿದ್ಯಾ?
ನಿನ್ನ ಗುರ್ತ ಇಪ್ಪುಂಡೆ ಅಕ್ಕ.
ಅಲ್ಸಲೆ.
ನಿನ್ನ ಗುರ್ತ ಇಪ್ಪುಂಡೆ ಅತ್ತ, ಎನ್ನ ಗುರ್ತ ಇಜ್ಜಿ.
ಅಲ್ಸಲೆ ಶೆಲ್ಲಿ ನಿಲ್ಕೊಂತಿಲ್ಲ, ದಾದ ಕೊನರ್ತಾರಂತ. ಶೆಲ್ಲಿ ಶೆಲ್ಲಿ ಶೆಲ್ಲಿ, ಆ good bye, good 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 Shelly. ಯಪ್ಪ, ಅಕ್ಕ ಬರ್ನ ಗೇಟೆಡ್ welcome ಅಂಪ್ನ ಸೂಲೆಗರೆ. ಏ, ಅದು ಬೇರೆಯವರು ಪ್ಲೇಟ್ ಹಚ್ತಾರೆ ಅಕ್ಕ.
ಏ ಹೋಗು, ನಾನು ಹಾಕ್ತೇನೆ, ವೆಯ್ಟ್.
ಶೆಲ್ಲಿ ಸೈಡ್ ಶೆಲ್ಲಿ ನಾನು. ಆ ಶೆಲ್ಲಿಗೆ ಮಾತ್ರ ಎಡ್ಡೆ ಪ್ಲೇಟ್ ಇದೆ, ಬೇತೆಗೆ ಪೂರ ಪ್ಲೇಟ್ ದತ್ತ.
ಏ, ಗಲಾಟೆ ಮಾಡಬೇಡಿ ಮಾರ್ರೆ, ನಾನು ಹೋಗ್ತೇನೆ ಒಮ್ಮೆ.
ಅವು ಶೆಲ್ಲಿ ಅತ್ತಿ ಶೇರು I ಗರ್ವ ಬರಂಟುಂಡ ಐತ ಪ್ಲೇಟ್.
ತಿಂದ್ರೆ ಪೂರ.
Boy boy.
ಅವು ತೂಲೆ, ಏತು ಕಿನ್ನಿ ಉಂಡು ಅಲ್ಪ.
ಮುಳಂಜಿ ಆಜಿನ ಇಪ್ಪತ್ತೆ ನಲ್ಲ.
ಏತು ನಾಯಿ.
ಅಯ್ಯೋ, ನನ್ನ ಉಂಡಿ ನಾಯಿಲು ಆ ಪೋತ್ ಓ ದಿನಾಲ ತಿತ್ತು ಪೋಪು. ಏ ಏ ಏ, ಉಂಡು ಫ್ಯಾನ್ ಗುಜರಿಗೆ ಪಾಡಲಿ ಎಡ್ಡೆ ದೊಡ್ಡ ಸಿಕ್ಕು.
ನಿನ್ನ ಪ್ಲಾನ್ ಪೂರ ಮುಲ್ಪ ಆಪುಜಿ.
ರಕ್ಷಿತಕ್ಕತೆ ನಮ್ಮ ನಮ್ಮ ಅಕ್ಕಲ್ ನಮಕ್ ಉರ್ಪೇರಿ.
ಪಿರ ಬರ್ಕ ಗುಜ್ರಿ ಪಾಡ್ಲಿ ಪಾಡ್ರಿ.
ಗುಜರಿದಾಕಲ್ ಸುಯರ್ಂದೆ.
ಮನಸ್ಸು ಪಾಡ್ದು ಪೈದ ಮಸ್ತ್ ಮಸ್ತ್ ನಾಯಿಗಳು ಉಲ್ಲ ಉಲ್ಲ ಅವು.
ಒಂಜಿ ಏಳೆಡ್ ಮನ ಇಪ್ಪು.
ಇಪ್ಪು ಹಾ. ಸೊ ಐಕ್ ಎಂಕ್ಲೆಗ್ ಏತು ಆಪುಂಡು ಆತು ನಾನು ಮನಸ್ ಪಾಡ್ದೆ.
ಎರಡು ನಾಯಿಲು ಪೋತುಂಗರೆ.
ಅಲ್ಪ ಪೋತುಂಡು.
ಏರ ಪತಂ ಪೋನಗರೆ.
ಓ. ರಕ್ಷಿತಾ ಆರು ಮೂಲು ಮೂಲು ಇಜ್ಜೆರ್ ಇತ್ತೆ ಒಂಜಿ ನಾಲೈನ ದಿವಸ ಮಟ್ಟಿಗ್ ಆರು.
ನಾಲೈನ್ ದಿನತ ಮಟ್ಟಿಗೆ ಪನ್ಲೆ.
ಶೂಟ್ಗ್ ಪೋತೆರ್. ಸೊ ಆಯ್ತು ದಿವಸ ಎಂಕುಲು ಉಂಪು ಪಾಡುವ. ಪಾಡುವಂತಿಲ್ಲ.
ಹೆಂಗ್ ನಿಂಕೆಗೆ ಏತು ಪುಣ್ಯ ಬರುವತ್ತೆ.
ಆತೆ.
ದಿನಾಲ ನಾಯಿಲೆಗ್ ಉಂಪು ಪಾಡುವರತೆ. ತೂಲೆ ನಿಂಕೆ ಗಾರಿ ಆರ್ಯ ನಿಂಕೆನ ಮಿಟ್ಟು ಗರ್ವ ಬರ್ ಬೈದೆನು.
ಅಂದು ಐಗ ಮಸ್ತ್ ಕೋಪ ಉಂಡು. ದಾಯಗ ಪಂಡ ಯಾನು ಬೇತೆ ನಾಯಿಗಳಿಗೆ ಉಂಪು ಪಾಡುವೆ.
ತೂಲೆಗಾರೆ ನಿಂಕೆ ಬೊಗ್ಲ.
ಕಿಚ್ಚಾಪುಂಡು.
ಆ ನಿಂಕೆ ಬೊಗ್ಲ ಸೋಲೆ ತೂಲೆಗಾರೆ ಎಟ್ಟೆ ಕಂಪ್ನ ತೂಲೆ ಎಟ್ಟೆ ಕಂಪ್ನ ತೂಲೆಗಾರೆ ಎಟೆಕ್ ತೂಲೆ ಆರ್ಯನ. ಏ ಜಾದು ಆರ್ಯನ್ ಸೈಪೋಪಾರ ಕೆಕ್ಕಿಲ್ ಪತ್ತುಂಟುಲ್ಲರು. ಆಯನ್ ಸೈಪೋಡ ಅಂತ ಫಸ್ಟ್ ಏನಲ್ಲ ಏನನ್ ಸೈಪೋಲೆ.
ಯಾ ನಾಯಿಗ್ ಏಪಲ್ಲ ಮೋಕೆ ಮಲ್ಪುವೆ.
<laughs> ಓಕೆ ಪೋರ್ ಅವು ಬಾಯ್ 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 ಬಾಯ್.
ಏ ನನ್ನ ಒಂಜಿ ಉಂಡು ವಿಡಿಯೋ ಎಂಡ್ ಮಲ್ಪುನ ಬೊರ್ಚಿ ಇತ್ತೆ.
ಫ್ರೂಟ್ ಸಲಾಡ.
ಅಂದ್.
ಹಾ.
ಯಾನು ಏಪ ಬಣ್ಣದನೆ ಪ್ಲಾನ್ ಮಲ್ತೊಂದಿತ್ತೆ. ಈನಿ ಒಂಜಿ ಫ್ರೂಟ್ ಸಲಾಡ್ ತಿಂದ್ರೆ ಆಸೆ ಅಂತುಂಡು. ಸೊ ಎಂಕುಲಿನಿ ವೆನಿಲ್ಲದ ವೆನಿಲ್ಲದತ್ತು ವೆನಿಲ್ಲ ಏ ಎಂಕುಲು ಇನಿ ಫ್ರೂಟ್ ಸಲಾಡ್ ಮಲ್ಪುಗ. ಎಂಕ್ ಬಾರಿ ಆಸೆ ಉಂಟುಂಡು ಫ್ರೂಟ್ ಸಲಾಡ್ ತಿಂದ್ರೆ. ಸೊ ಐಕ್ ಫ್ರೂಟ್ಸ್ ಪೂರ ಉಂಡು, ಐಸ್ ಕ್ರೀಮ್ ಇಜ್ಜಿ ಇತ್ತೆ ಪತ್ತೊಂದು ಬರೋಡು.